ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ 7. ಫೋನ್ ಕೊಡುವುದಕ್ಕೆ ವಾಪಸ್ ಬಂದಿದ್ದ ನಕುಲ್ ಆಸ್ಪತ್ರೆಯ ಮುಂದಿದ್ದ ವಿಕ್ರಮ್ ನೋಡಿ ಕೋಪ ತಂತಾನೆ ಬಂದಿತ್ತು. ಕಾರನ್ನು ಅವನಿಗೆ ಕಾಣದ ರೀತಿ ಅಲ್ಲಿಯೇ ಪಾರ್ಕ್ ಮಾಡಿ ನೈಋತ್ಯ ಬರುವ ದಾರಿಗಾಗಿ ಕಾಯುತ್ತಾ ನಿಂತನು. ಒಳ ಹೋದ ನೈಋತ್ಯ ಕಣ್ಣಲ್ಲಿ ಕಂಡು ಕಾಣದಂತೆ ಬರುತ್ತಿತ್ತು ಕಣ್ಣೀರು. ಮದುವೆ ಎನ್ನುವುದು ಒಂದು ಸುಂದರ ಬಾಂಧವ್ಯ. ಅಲ್ಲಿ ಮನಸ್ಸುಗಳು ಬೆರೆತಿರಬೇಕು. ನನ್ನ ಬೇಕು ಬೇಡಗಳು ಅವರಿಗೆ, ಅವರ ವಿಷಯಗಳು ನನಗೆ ತಿಳಿದಿರಬೇಕು. ಆದರೆ ಇಲ್ಲಿ ಮದುವೆ ಎನ್ನುವುದು ದಿನನಿತ್ಯದ ಒಂದು ಕೆಲಸದಂತೆ ನಡೆಯುತ್ತಿದೆ. ಮದುವೆಯಲ್ಲಿ ಮುಂದೆ ನಿಂತು ಓಡಾಡಿ ಸಂಭ್ರಮಿಸುವ ತಾಯಿ ಹಾಸಿಗೆಯ ಮೇಲೆ ಮಲಗಿ ನರಕವನ್ನು ನೋಡುತ್ತಿದ್ದರೆ ಭಾವನೆಗಳ ಅರ್ಥ ಕೂಡ ತಿಳಿಯದ ಹೆಣ್ಣನ್ನು ಕೇವಲ ಭೋಗಕ್ಕಾಗಿ ಬಯಸುವ ನೀಚನೊಟ್ಟಿಗೆ ನನ್ನ ಮದುವೆ. ಮದುವೆಯ ಬಗ್ಗೆ ಭಾವನಾತ್ಮಕ ಕನಸು ಕಂಡಿದ್ದ ನೈಋತ್ಯ ಬಡವನಾದರೂ ಪರವಾಗಿಲ್ಲ, ಆದರೆ ಪ್ರೀತಿಯಲ್ಲಿ ಯಾವುದೇ ಕುಂದುಕೊರತೆ ಬಾರದಂತೆ ನನ್ನನ್ನು ಇಷ್ಟಪಡಬೇಕು, ನೋವಲ್ಲಿರುವ ನನಗೆ ಸಾಂತ್ವನ ಹೇಳಬೇಕು, ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ಹೀಗೆ ನನ್ನ ಆಸೆ ನೂರೆಂಟು, ಅದರಲ್ಲಿ ಒಂದು ಕೂಡ ನೆರವೇರುವುದಿಲ್ಲ ಎಂಬುದು ವಾಸ್ತವ. ಎಲ್ಲ ಪಾಠವನ್ನು ಶಾಲೆಯಲ್ಲಿ ಓದುವಾಗ ಪುಸ್ತಕಗಳು ಮಾತ್ರ ಕಲಿಸುವುದಿಲ್ಲ, ಜೀವನ ಅದಕ್ಕಿಂತ ದೊಡ್ಡ ಪಾಠ ಕಲಿಸುತ್ತದೆ ಎನ್ನುವುದಕ್ಕೆ ನಾನೇ ಉದಾಹರಣೆ ಅನಿಸುತ್ತೆ. ಅಪ್ಪ ಅಮ್ಮನ ಜೊತೆ ಸುಂದರವಾದ ಬದುಕಿನ ಬಗ್ಗೆ ಎಷ್ಟು ಕನಸು ಕಂಡಿದ್ದೆ, ಆದರೆ ಅದು ಬರೀ ಕನಸಷ್ಟೇ. ಮೇಲಿನ ನೋಟಕ್ಕೆ ನಾವು ಸಂತೋಷವಾಗಿ ಇರುವಂತೆ ನಟಿಸಿದರೂ ಒಳಗಿರುವ ನೋವು ಜೀವ ಹಿಂಡುತ್ತಲೇ ಇರುತ್ತದೆ. ಮೇಲಿನ ಗಾಯಕ್ಕೆ ಎಷ್ಟೇ ಮುಲಾಮು ಹಚ್ಚಿದ್ರೂ ಮನಸ್ಸಿನ ಗಾಯಕ್ಕೆ ಮದ್ದೇ ಇಲ್ಲ ಎಂಬುದು ಈಗ ಅರಿವಾಗಿರುವ ಸತ್ಯ. ಪದೇ ಪದೇ ಫೋನ್ ಮಾಡುತ್ತಿದ್ದ ಸುಹಾಸ್. ಆಫೀಸ್ ಕೆಲಸಕ್ಕೆ ಎಲ್ಲರಿಗಿಂತ ಮುಂಚೆಯೇ ಹಾಜರಾಗುತ್ತಿದ್ದ ನಕುಲ್ ಎಂದು ಗಂಟೆ 11 ಆದರೂ ಬಾರದಿರುವುದು ಸುಹಾಸ್ಗೆ ಅಚ್ಚರಿ ಉಂಟು ಮಾಡಿತ್ತು. ಫೋನ್ ಮಾಡಿದರೂ ಉತ್ತರ ಬಾರದಿದ್ದಾಗ ಅಚ್ಚರಿಯಿಂದ ಆತಂಕ ಶುರುವಾಗಿತ್ತು. ಪಾಪ ಅವನಿಗೆ ತಾನೇ ಏನು ಗೊತ್ತು ಅವನ ಬಾಸ್ ಆಪರೇಷನ್ ನೈಋತ್ಯ ಅಂತ. ಯಾರನ್ನ ನಾವು ಎಷ್ಟೇ ಕೇರ್ ಮಾಡ್ತೀವೋ ಅವ್ರು ನಮ್ಮನ್ನು ಅಷ್ಟೇ ಕೇರ್ಲೆಸ್ ಮಾಡ್ತಾರೆ. ಈ ಬಾಸ್ಗೆ ಏನಾಗಿದೆ, ನನ್ನ ಫೋನ್ ತೆಗಿತಿಲ್ಲ, ಜರ್ಮನಿ ಕಂಪನಿ ಜೊತೆ 12ಕ್ಕೆ ಮೀಟಿಂಗ್ ಇದೆ, ಅದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಬೇರೆ ಯಾವುದಿದೆ ಎಂದುಕೊಂಡವನು ಮನೆಗೆ ಫೋನ್ ಮಾಡಿದ್ದ. ಮನೆಯಲ್ಲಿ ಕೂಡ ಯಾರೂ ಇಲ್ಲದ ಕಾರಣ ಫೋನ್ ತೆಗೆಯುವವರು ಯಾರಿಲ್ಲ. ಅಲ್ಲೂ ಕೂಡ ನಿರಾಸೆ ಆಯಿತು. ಸ್ವಲ್ಪ ಹೊತ್ತು ಕಾದು ನಂತರ ಏನೋ ಒಂದು ಮಾಡೋದು ಅಂದ್ಕೊಂಡು ಕಾಫಿ ಕುಡಿಯಲು ಎದುರಿದ್ದ ಕಾಫಿ ಶಾಪ್ಗೆ ಹೋಗಿದ್ದ. ವಿಕ್ರಮ್ ನೈಋತ್ಯಕ್ಕಾಗಿ ಕಾಯುತ್ತಾ ನಿಂತಿದ್ದಾಗ ಅವನ ಫೋನ್ಗೆ ಬಂದಿತ್ತು ಒಂದು ಕರೆ. ಅದನ್ನು ನೋಡುತ್ತಲೇ ಅವನ ಮುಖದ ಮೇಲೆ ಮೂಡಿತ್ತು ಭಯ. ಅದು ಅವನ ಹೆಂಡತಿ ಸರಳಾರ ಕರೆ. ಕಾಲೇಜ್ ಓದುವಾಗಲೇ ಪ್ರೀತಿಸಿದ್ದ ವಿಕ್ರಮ್ ಅವಳ ಜೊತೆ ಎಲ್ಲ ರೀತಿಯಲ್ಲಿ ಮುಂದುವರೆದಿದ್ದರ ಪರಿಣಾಮ ವಿಕ್ರಮ್ ಮಗುವಿಗೆ ಸರಳ ತಾಯಿಯಾಗುವ ಪರಿಸ್ಥಿತಿ ತಲುಪಿದ್ದಳು.
ಎಲ್ಲರ ಜೊತೆ ಟೈಮ್ ಪಾಸ್ ಮಾಡುತ್ತಿದ್ದ ವಿಕ್ರಮ್ ಇವಳಿಗೆ ತಾಳಿ ಕಟ್ಟದೆ ಬೇರೆ ವಿಧಿ ಇಲ್ಲದೆ ಅವಳನ್ನು ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿ ಬೇರೊಂದು ಮನೆ ಮಾಡಿ ಅಲ್ಲಿ ಗೃಹಸ್ಥನಾಗಿದ್ದ. ಈ ವಿಚಾರವನ್ನು ತನ್ನ ತಂದೆಯಿಂದಲೂ ಕೂಡ ಮುಚ್ಚಿಟ್ಟಿದ್ದ. ಈ ವಿಚಾರವೇ ಅವನ ಜೀವನದ ಜೊತೆ ಇನ್ನೆರಡು ಜೀವಗಳ ಜೀವನ ಬೇರೆ ಬೇರೆ ದಾರಿಯಲ್ಲಿ ಸಾಗಲು ಮುನ್ನುಡಿ ಬರೆದಿತ್ತು. ಸರಳ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಆ ಮಗುವಿನ ಆರೋಗ್ಯ ಕೆಟ್ಟಿದ್ದರಿಂದ ಆಸ್ಪತ್ರೆಗೆ ಮಗು ಸೇರಿಸಲಾಗಿತ್ತು. ಮಗುವಿಗೆ ಹುಷಾರಿಲ್ಲದೆ ಇದ್ದರೂ ನೋಡೋಕೆ ಬಾರದ ಗಂಡನ ಮೇಲೆ ಕೊಂಚ ಅನುಮಾನ ಶುರುವಾಗಿ ಅವನನ್ನು ಭೇಟಿಯಾಗಲು ಖುದ್ದು ಸರಳ ಸುಹಾಸ್ ಇದ್ದ ಕೆಫೆಟೇರಿಯಾಗೆ ಬಂದಿದ್ದಳು. ಇದು ಯಾವುದೂ ತಿಳಿಯದ ಈ ಮೂರ್ಖ ಹಳ್ಳಕ್ಕೆ ಬೀಳುವ ಕುರಿಯಂತೆ ಇದ್ದ. ಕರ್ಮ, ಯಾವಾಗಲೂ ಏನಾದರೊಂದು ಸಮಸ್ಯೆಯನ್ನು ಹೆಗಲ ಮೇಲೆ ಹೊತ್ತು ತಿರುಗುತ್ತಲೇ ಇರುತ್ತಾಳೆ ಎಂದುಕೊಂಡು ಹಾಳಾಗೋಗ್ಲಿ ಅದೇನು ಅಂತ ನೋಡಿಕೊಂಡು ಈ ನೈರುತ್ಯ ಬರುವುದರೊಳಗೆ ಬರುತ್ತೇನೆ, ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 1000 ವರ್ಷ ಆಯಸ್ಸು ಅಂತ ಹಿರಿಯರು ನನ್ನನ್ನೇ ನೋಡಿ ಹೇಳಿರಬೇಕು ಅಂದುಕೊಂಡವನು ಕಾರನ್ನೇರಿ ಕಾಫಿ ಶಾಪ್ ಕಡೆ ಹೊರಟಿದ್ದ. ಮುಖವನ್ನು ಹಸಿರು ಮೆಣಸಿನಕಾಯಿ ತಿಂದವನ ಥರ ಮಾಡಿಕೊಂಡು ಮಾತಾಡುತ್ತಿದ್ದ ವಿಕ್ರಮ್ ನೋಡಿದ ನಕುಲ್ಗೆ ಅವನ ಮೇಲೆ ಅನುಮಾನ ಜಾಸ್ತಿಯಾಗಿ ಅವನ ಕಾರನ್ನು ಇವನೂ ಕೂಡ ಹಿಂಬಾಲಿಸಿ ಹೊರಟಿದ್ದ. ವಿಕ್ರಮ್ ಕಾರ್ ನಕುಲ್ ಆಫೀಸ್ನ ದಾರಿ ಹಿಡಿದಾಗ ತಾನು ಕೂಡ ಅವನ ಹಿಂದೆಯೇ ಹೋಗುತ್ತಿದ್ದ. ಕಾರ್ ಅವನ ಆಫೀಸ್ ಎದುರಿರುವ ಕಾಫಿ ಶಾಪ್ ಬಳಿ ತಾನು ಕೂಡ ಸ್ವಲ್ಪ ಹಿಂದೆಯೇ ಕಾರ್ ನಿಲ್ಲಿಸಿ ಸುಹಾಸ್ಗಾಗಿ ಬರುವಿಕೆಗಾಗಿ ಕಾಯುತ್ತಾ ನಿಂತ. ನಕುಲ್ ಕಾರಿನಲ್ಲಿ ಬರುವಾಗಲೇ ಸುಹಾಸ್ನಿಂದ ಬಂದಿದ್ದ ಮಿಸ್ ಕಾಲ್ಡ್ ಲೀಸ್ಟ್ ನೋಡಿ ಅವನಿಗೆ ಫೋನ್ ಮಾಡಿ ವಿಕ್ರಮ್ ಬಗ್ಗೆ ತಾನು ನೋಡಿದ್ದ ಎಲ್ಲವನ್ನು ಹೇಳಿ ಅವನ ಬಗ್ಗೆ ತಿಳಿದುಕೊಳ್ಳಲು ಹೇಳಿದಾಗ ಸುಹಾಸ್ ಕೂಡ ನಕುಲ್ ಮಾತಿಗೆ ಹಾಗೂ ಕೆಲಸಕ್ಕೆ ಕೈ ಜೋಡಿಸಿದ್ದ. ತಾನು ಕೂಡ ಕಾಫಿ ಶಾಪ್ನಲ್ಲಿ ಇರುವುದಾಗಿ ಹೇಳಿ ಅವನಿಗೆ ಗೊತ್ತಿಲ್ಲದಂತೆ ವಿಕ್ರಮ್ ಮೇಲೆ ಕಣ್ಣಿಟ್ಟಿದ್ದ ನಕುಲ್. ಈ ಕಡೆ ಸದಾಶಿವನ ಮಾಸ್ಟರ್ ಮೈಂಡ್ ಬೇರೆ ದಿಕ್ಕಿನಲ್ಲಿ ಸಾಗುತ್ತಿತ್ತು. ಒಂದು ವರ್ಷ ಸಮಯ ತೆಗೆದುಕೊಂಡಿರುವ ನೈರುತ್ಯ ನಿರ್ಧಾರ ದಿನ ಕಳೆದಂತೆ ಬದಲಾದರೆ, ನನ್ನ ಮಗನಲ್ಲಿನ ದುರ್ಗುಣಗಳು ಬಯಲಿಗೆ ಬಂದರೆ ಈ ಮದುವೆಗೆ ವಿಘ್ನ ತಪ್ಪಿದ್ದಲ್ಲ ಎಂಬ ದೂರಾಲೋಚನೆಯಿಂದ ನಿಶ್ಚಿತಾರ್ಥದ ದಿನವೇ ಯಾರಿಗೂ ತಿಳಿಯದಂತೆ ಮದುವೆ ಮಾಡುವ ಯೋಚನೆ ಅವನ ತಲೆಯಲ್ಲಿ ಆಗಲೇ ಕೇಂದ್ರೀಕೃತವಾಗಿತ್ತು. ಇನ್ನೊಬ್ಬರ ಭಾವನೆಗಳನ್ನು ಎಂದಿಗೂ ತಮಾಷೆ ಮಾಡಬೇಡ, ಅದು ಅವರಿಗೆ ನೋವನ್ನು ಉಂಟು ಮಾಡುತ್ತದೆ ಎಂಬ ಅರಿವಿರಲಿ ಎಂದು ಎದುರಿದ್ದ ಸದಾಶಿವನ ಹೆಂಡತಿ ಸತ್ಯಭಾಮ ಬುದ್ಧಿವಾದ ಹೇಳಿದ್ದಕ್ಕೆ ಸದಾಶಿವನ ಬೆರಳಚ್ಚು ಮಂಗಳ ಕೆನ್ನೆಯ ಮೇಲೆ ತನ್ನ ಅಚ್ಚು ಒತ್ತಿತ್ತು. ಕಣ್ಣೀರು ಸುರಿಸುತ್ತಾ ಒಳಹೋದ ಸತ್ಯಭಾಮ ಎದುರಿದ್ದ ದೇವಿಯ ಫೋಟೋದ ಮುಂದೆ ನಿಂತು, ನನಗಿದ್ದ ದುರ್ಬುದ್ಧಿ ಕಡಿಮೆ ಮಾಡಿದ ಹಾಗೆ ನನ್ನ ಗಂಡ ಹಾಗೂ ನನ್ನ ಮಗನಿಗೂ ಒಳ್ಳೆಯ ಬುದ್ಧಿ ನೀಡು, ಅನ್ಯಾಯವಾಗಿ ಒಂದು ಹೆಣ್ಣು ಮಗುವಿನ ಜೀವನ ಹಾಳಾಗಿ ಹೋಗುವುದನ್ನು ತಪ್ಪಿಸು ತಾಯಿ ಎನ್ನುವ ವೇಳೆಗೆ ಫೋಟೋದ ಬಲಭಾಗದಿಂದ ಹೂವೊಂದು ಬಿದ್ದು ಶುಭ ಸೂಚನೆ ಕೊಟ್ಟಿತ್ತು. ವಿಕ್ರಮ್ ಹಿಂಬಾಲಿಸಿದ ನಕುಲ್ ಸುಹಾಸ್ಗೆ ಅವನ ಮೇಲೆ ಒಂದು ಕಣ್ಣಿಡಲು ತಿಳಿಸಿದ್ದ. ಇದ್ಯಾವುದೂ ಅರಿವಿಲ್ಲದ ವಿಕ್ರಮ್ ಕಾಫಿ ಶಾಪ್ಗೆ ಸರಳನನ್ನು ಮೀಟ್ ಮಾಡಲು ಬಂದಿದ್ದ.
ಸರಳ ಕಾಫಿ ಶಾಪ್ನಲ್ಲಿ ಮೀಟ್ ಮಾಡಿ ಮಗುವಿನ ಆರೋಗ್ಯದ ಮೇಲೆ ನಿಗಾ ಇಡುವಂತೆ ತಿಳಿಸಿ ಅವಳ ಕೈಗೆ ನೋಟಿನ ಕಂತೆಯೊಂದನ್ನು ಕೊಟ್ಟು ಅವಸರವಾಗಿ ಅಲ್ಲಿಂದ ತೆರಳಿದ್ದ. ಅವನು ಹೊರಟ ಮೇಲೆ ಸುಹಾಸ್ ಸರಳಳನ್ನು ಅಪರಿಚಿತನಂತೆ ಅವಳ ಬಳಿ ಯಾವುದೋ ಅಡ್ರೆಸ್ ಕೇಳುವವನಂತೆ ಅವಳ ಹಾಗೂ ವಿಕ್ರಮ್ ಸಂಬಂಧದ ಬಗ್ಗೆ ತಿಳಿದುಕೊಂಡು ವಿಷಯವನ್ನು ನಕುಲ್ಗೆ ಅರುಹಿದ್ದ. ಈ ಕಡೆ ನೈರುತ್ಯ ವಿಕ್ರಮ್ ಹಾದಿ ಕಾಯುತ್ತಾ ಆಸ್ಪತ್ರೆಯ ಮುಂಬಾಗಿಲಲ್ಲಿ ಕುಳಿತಿದ್ದಳು. ಸ್ವಲ್ಪ ಸಮಯದಲ್ಲಿ ಬಂದವನು ಅವಸರವಾಗಿ ಅವಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ನಿಶ್ಚಿತಾರ್ಥಕ್ಕೆ ಬಟ್ಟೆ ತೆಗೆಯಲು ಹೊರಟನು. ರಾಮನ ಹಿಂದೆ ಲಕ್ಷ್ಮಣ ಹೋಗುವಂತೆ ವಿಕ್ರಮ್ ಹಿಂದೆ ಈ ನಕುಲ್ ಬಿಂಬಿಡದ ಭೂತದಂತೆ ಹಿಂದೆಯೇ ಹೋಗಿದ್ದ. ಬಟ್ಟೆ ಅಂಗಡಿಗೆ ಹೋದ ತಕ್ಷಣ ನೈರುತ್ಯಗೆ ನಿನಗೆ ಬೇಕಾದ ಸೀರೆ ತಗೋ ಎಂದು ಹೇಳಿ ಮೊಬೈಲ್ ನೋಡುತ್ತಾ ಕುಳಿತಿದ್ದ. ನಕುಲ್ ಕೂಡ ನೈರುತ್ಯ ಸೀರೆ ಆರಿಸುವುದನ್ನು ದೂರದಿಂದಲೇ ನೋಡುತ್ತಾ ಕುಳಿತಿದ್ದ. ನೈರುತ್ಯ ನೂರಾರು ಸೀರೆಗಳ ಮಧ್ಯೆ ಮೆರೂನ್ ಬಣ್ಣದ ಸೀರೆಗೆ ಬಂಗಾರದ ಅಂಚು ಹೊಂದಿದ್ದ ಒಂದು ರೇಷ್ಮೆ ಸೀರೆ ಆಯ್ಕೆ ಮಾಡಿದ್ದಳು. ಅದನ್ನೇ ನೋಡುತ್ತಾ ಕುಳಿತಿದ್ದ ನಕುಲ್ ಕಣ್ಣಿಗೆ ಅವನ ಎದುರಿನಲ್ಲಿ ಗೊಂಬೆಗೆ ಉಡಿಸಿದ್ದ ಕಡುನೀಲಿ ಬಣ್ಣದ ಸೀರೆ ಅವನನ್ನು ಆಕರ್ಷಿಸಿತ್ತು. ಅದನ್ನು ಪ್ಯಾಕ್ ಮಾಡಲು ಹೇಳಿದವನು ಟ್ರಯಲ್ ನೋಡಲು ಒಳಹೋದ ನೈರುತ್ಯಗಾಗಿ ಕಾಯುತ್ತಿದ್ದ. ಅಂತೂ ಇಂತೂ ಅವನ ಕಾಯುವಿಕೆಗೆ ಅಂತ್ಯ ನೀಡುವಂತೆ ಸೀರೆಯುಟ್ಟು ಬಂದವಳನ್ನು ನೋಡಿದ ನಕುಲ್ ಮೂರ್ಛೆ ಹೋಗುವುದೊಂದೇ ಬಾಕಿ. ಸಾಧಾರಣ ಅಲಂಕಾರದಲ್ಲಿಯೇ ಅವಳು ಸುಂದರಿ, ಇನ್ನು ರೇಷ್ಮೆ ಸೀರೆಯಲ್ಲಿ ಕೇಳಬೇಕಾ? ಬ್ರಹ್ಮ ಇವಳಿಗಾಗಿಯೇ ಸಮಯ ಮೀಸಲಿಟ್ಟು ಪಡೆದ ಅದ್ಭುತ ಶಿಲ್ಪದಂತೆ ಕಾಣುತ್ತಿದ್ದಳು. ಅವಳ ಅಂದವನ್ನು ಆಸ್ವಾದಿಸುತ್ತಾ ಕುಳಿತಿದ್ದವನ ಮುಖ ಕೋಪದಿಂದ ಕೆಂಪಾಗುತ್ತಿತ್ತು. ರಕ್ತ ಕುದಿಯುತ್ತಿತ್ತು. ಸೀರೆಯುಟ್ಟು ಬಂದ ನೈರುತ್ಯಳನ್ನು ತಿನ್ನುವವನಂತೆ ನೋಡುತ್ತಿದ್ದ ವಿಕ್ರಮ್. ಕೋಪದ ದಳ್ಳುರಿಯಲ್ಲಿ ಬೇಯುತ್ತಿದ್ದ ನಕುಲ್ ಮನಸ್ಸು ಅವಳ ಹೆಗಲ ಮೇಲೆ ಕೈ ಹಾಕಿ ಮೇಲಿಂದ ಕೆಳಗಿನ ತನಕ ಆಪಾದಮಸ್ತಕ ದಿಟ್ಟಿಸಿದವನ ಕಣ್ಣನ್ನು ಕಿತ್ತು ಹಾಕಬೇಕು ಎಂದೆನಿಸುತ್ತಿತ್ತು. ತನ್ನ ಆಕ್ರೋಶವನ್ನು ತಡೆದು, ವಾಸ್ತವವಾಗಿ ಇವನು ಸೀರೆ ಕೊಡಿಸುತ್ತಿರುವ ಉದ್ದೇಶ ಏನು? ಅವಳ ಹೆಗಲ ಮೇಲೆ ಕೈ ಹಾಕಿದರೂ ಸುಮ್ಮನೆ ನಿಂತಿದ್ದಾಳೆ ಅಂದರೆ ಏನರ್ಥ? ಇವಳು ಏನಾದರೂ ಅವನನ್ನು ಪ್ರೀತಿ ಮಾಡ್ತಾ ಇರಬಹುದಾ? ಇಲ್ಲ ಇಲ್ಲ, ಹಾಗೆ ಆಗೋಕೆ ಸಾಧ್ಯ ಇಲ್ಲ ಎಂದುಕೊಳ್ಳುತ್ತಾ ಅವನಿಗೆ ಅವನೇ ಸಮಾಧಾನ ಮಾಡಿಕೊಂಡಿದ್ದ. ಆದರೂ ಅವಳ ಮೇಲೆ ಕೋಪವಂತೂ ಇದ್ದೇ ಇತ್ತು. ನೈರುತ್ಯಾಳಿಗೆ ವಿಕ್ರಮ್ ವರ್ತನೆ ಇರುಸುಮುರುಸಾಗಿತ್ತು. ಅವನ ನೋಟ ಅವಳ ಮನದಲ್ಲಿ ಅವನ ಬಗ್ಗೆ ಅಸಹ್ಯ ಭಾವನೆ ಉಂಟಾಗಿತ್ತು. ಆದರೆ ಅವಳು ಅಸಹಾಯಕಿ. ಅವನ ಋಣ ಇವಳ ಮೇಲಿದೆ ಅನ್ನುವ ಹಾಗೂ ಇಲ್ಲ, ಅನುಭವಿಸುವ ಹಾಗೂ ಇಲ್ಲ. ಇಕ್ಕಟ್ಟಿನ ಪರಿಸ್ಥಿತಿ ಹಾಗೂ ದ್ವಂದ್ವ ಮನಸ್ಥಿತಿ. ಮದುವೆ, ಮನೆ, ಮಕ್ಕಳು ಎಷ್ಟು ಕನಸು ಕಂಡಿದ್ದೆ, ಅದೆಲ್ಲವೂ ಈಡೇರಿದ್ದರೆ ಪ್ರಪಂಚದಲ್ಲಿ ನಾನೇ ಸುಖಿ ಬೀಗುತ್ತಿದ್ದೆ. ಎಂದೋ ಆ ದೇವರು ನನ್ನ ಒಂದು ಆಸೆಯನ್ನು ಈಡೇರಿಸಿಲ್ಲ. ನೋಡೋಣ, ಬಂದಿದ್ದು ಅನುಭವಿಸುವುದು ಮಾತ್ರ ನನ್ನ ಪಾಲಿಗೆ ಬಂದಿರುವುದು. ಅದು ಬಿಟ್ಟು ನನ್ನ ಆಸೆ ಕನಸುಗಳು ಆಕಾಶದಲ್ಲಿರುವ ನಕ್ಷತ್ರದ ತರಹ ಅಷ್ಟೆ. ನೋಡಲು ಮಾತ್ರ ಚಂದ, ಕೈಗೆ ಎಟುಕುವುದಿಲ್ಲ ಎಂದುಕೊಂಡವಳು ಸೀರೆಯನ್ನು ಅವನ ಕೈಗೆ ಕೊಟ್ಟು ನನಗೆ ಬೇರೆ ಕೆಲಸವಿದೆ ಎಂದವಳೇ ಬಂದ ಆಟೋ ಹಿಡಿದು ಅಲ್ಲಿಂದ ಹೊರಟಿದ್ದಳು. ಮನ್ವಿತಾ ಫೈಲ್ ನೋಡುತ್ತಾ ಬಂದ ಅನುಮಾನ ಬಗೆಹರಿಸಿಕೊಳ್ಳಲು ಸುಹಾಸ್ ಹುಡುಕುತ್ತಾ ಬಂದವಳ ಕಣ್ಣಿಗೆ ಸರಳ ಕೈಲಿ ಏನೋ ಮಾತನಾಡುತ್ತಾ ನಿಂತವನು ಕಂಡಿದ್ದ. ಮನದಲ್ಲಿಯೇ ಇವನು ನವಯುಗದ ಕೃಷ್ಣ ಪರಮಾತ್ಮ, ಯಾವ ಹುಡುಗಿ ಸಿಕ್ಕರೂ ತನ್ನ 32 ಹಲ್ಲು ಗಿಂಜಿ ಮಾತನಾಡುವುದೇ ಆಯಿತು. ಇವನನ್ನು ಕಟ್ಟಿಕೊಳ್ಳುವವಳು ಅದೇನು ಪಾಪ ಮಾಡಿ ಸಿಕ್ಕಿರುತ್ತಾಳೋ ಆ ಭಗವಂತನಿಗೆ ಪ್ರೀತಿ ಎಂದು ಮನದಲ್ಲಿಯೇ ಮಂಡಿಗೆ ತಿನ್ನುತ್ತಾ ನಿಂತವಳ ಎದುರಿಗೆ ಚಿಟಿಕೆ ಹೊಡೆದಾಗಲೇ ಇಹಕ್ಕೆ ಬಂದಿದ್ದು. ಏನ್ ಮೇಡಮ್, ನನ್ನ ಒಂದು ಅರಗಳಿಗೆಯೂ ಬಿಟ್ಟು ಇರೋಕೆ ಕಷ್ಟ ಅನ್ಸುತ್ತೆ, ಕಾಫಿ ಕುಡಿಯೋದು ನೋಡೋಕೆ ಬಂದಿದ್ರಾ? ನೀವು ಬರ್ತೀರಾ ಅಂತ ಗೊತ್ತಿದ್ರೆ ಇಬ್ರು ಜೋಡಿ ಮೇಲೆ ಬರಬಹುದಿತ್ತು ಎಂದು ಮನ್ವಿತಾ ಕಾಲೆಳೆದ ಸುಹಾಸ್. ಕೋಪ ಉಕ್ಕಿ ಬಂದ ಮನ್ವಿತಾ ಅವನ ಕೊರಳ ಪಟ್ಟಿಗೆ ಕೈ ಹಾಕಿದವಳೇ, ನಿನ್ನ ನೋಡೋಕೆ ನಾನು ಕಾಯ್ತಾ ಇರೋದಾ? ಕನಸು ಕಾಣೋಕ್ಕೂ ಒಂದು ರೇಂಜ್ ಇರಬೇಕು. ಅದರಲ್ಲೂ ನನ್ನಂಥ ಮುದ್ದು ಅರಗಿಣಿ ನಿನ್ನಂಥ, ಛೇ ಕಾವಿ ತೊಟ್ಟರೆ ಸೇಮ್ ಸ್ವಾಮೀಜಿ ಥರ ಕಾಣ್ತೀಯ, ನಿನಗೆ ನನ್ನಂಥ ಹುಡುಗಿ. ಕನಸು ಕಾಣಬೇಡ, ಎಲ್ಲಾದರೂ ಚೆನ್ನಾಗಿರುವ ಜಾಗ ಸಿಕ್ಕರೆ ಒಂದು ಮಠ ಕಟ್ಟು, ಇರೋ ಹೆಣ್ಣು ಮಕ್ಕಳಾದರೂ ನೆಮ್ಮದಿಯಿಂದ ಇರ್ತಾರೆ ಎಂದವಳೇ ಒಳ ನಡೆದಿದ್ದಳು. ಅಯ್ಯೋ ಕರ್ಮವೇ, ನಾನು ನೋಡೋಕೆ ಎಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳೋಕೆ ಹೋದರೆ ದೇವೇಂದ್ರ ಕೂಡ ನಾಚಿಕೊಂಡು ಕಣ್ಣಿಗೆ ಕಾಣ್ದಂತ ಹೋಗ್ತಾನೆ. ಇವಳು ನನ್ನ ಸ್ವಾಮೀಜಿ ಮಾಡ್ತಾ ಇದ್ದಾಳಲ್ಲಪ್ಪ. ಅಶ್ವಿನಿ ದೇವತೆಗಳು ಫ್ರೀ ಇದ್ದು ಇವಳು ಹೇಳಿದ್ದಕ್ಕೆ ಅಸ್ತು ಅಂದರೆ ನಮ್ಮ ವಂಶ ಬೆಳೆಯೋದಾದರೂ ಹೇಗೆ? ನನ್ನ ಹೆಸರು ಯಾವಾಗಲೂ ಅಜರಾಮರ. ಹಾಗಾಗಿ ಕನಿಷ್ಠ ಪಕ್ಷ ಅರ್ಧ ಡಜನ್ ಮಕ್ಕಳಾದರೂ ಬೇಕು. ಸಂಜೆ ಮನೆಗೆ ಬಂದಾಗ ನನ್ನ ಮನಸ್ಥಿತಿ ಸರಿ ಇರಲಿಲ್ಲ. ವಿಧಿ ಹಾಗೂ ಮನೆಯವರೆಲ್ಲರೂ ಹೊರಗೆ ಹೋಗಿದ್ದರು. ಬಾಲ್ಕನಿಯಲ್ಲಿ ನಿಂತು ಪೂರ್ಣ ಚಂದಿರನನ್ನು ನೋಡುತ್ತಾ ಮೈಮರೆತು ನಿಂತಿದ್ದೆ. ನನ್ನ ಹಿಂದೆ ಒಂದು ಆಕೃತಿ ಬಂದು ನಿಂತ ಹಾಗಾಗಿ ತಿರುಗಿ ನೋಡಿದೆ. ಎದುರಲ್ಲಿ ನಿಂತಿದ್ದಾನೆ ನಕುಲ್. ಜೀವವೇ ಬಾಯಿಗೆ ಬಂದಂತೆ ಆಗಿತ್ತು. ಹೆದರಿಕೆಯಿಂದ ನನ್ನ ಹಣೆಯ ಮೇಲೆ ಬೆವರ ಹನಿ ಮೂಡಿತ್ತು. ಸ್ವರ ಕಂಪಿಸುತ್ತಿತ್ತು. ಮಾತುಗಳು ಗಂಟಲಲ್ಲಿಯೇ ಉಳಿಯಿತು. ಅವನ ಮುಖವನ್ನೇ ನೋಡುತ್ತಾ ನಿಂತೆ. ಅವನ ರೂಪ ಒಂದು ಕ್ಷಣ ನನ್ನ ಮನಸ್ಸು ರಾಡಿ ಮಾಡಿದ್ದು ಸುಳ್ಳಲ್ಲ. ತಕ್ಷಣವೇ ನನ್ನ ಅಂತರಾತ್ಮ ನನಗೆ ಹೇಳಿತ್ತು, ನಿನಗೂ ಅವನಿಗೂ ಆಕಾಶ ಹಾಗೂ ಭೂಮಿಯಷ್ಟೇ ಅಂತರವಿದೆ. ಹಾಗೂ ಈಗ ನೀನು ಬೇರೆ ಒಬ್ಬರ ಸ್ವತ್ತು. ಅದಕ್ಕಿಂತ ಹೆಚ್ಚಾಗಿ ನಿನ್ನ ಭಾವನೆಗೆ ಬೆಲೆ ಕೊಡುವವರು ಯಾರಿಲ್ಲ ಎಂಬುದು ಕೂಡ ಅಷ್ಟೇ ಸತ್ಯ. ಈ ಕಂದದ ಗೊಂಬೆ ಥರ ತಯಾರಾಗಿ ಹೊರಟವಳು ಶಾರದಾ ಅಜ್ಜಿಯ ಬಳಿ ಹೋಗಿ ತನ್ನ ನಿಶ್ಚಿತಾರ್ಥದ ವಿಷಯ ತಿಳಿಸಿ ಅಲ್ಲಿಂದ ಯಾರಿಗೂ ತಿಳಿಯದಂತೆ ಹೊರಡುತ್ತಾಳೆ. ಯಾರಿಗಾದರೂ ಎಚ್ಚರ ಆಗದಿದ್ದರೆ ಸಾಕು ಎಂದುಕೊಳ್ಳುತ್ತಾ ವಿಕ್ರಮ್ ಮನೆಗೆ ಹೋಗುತ್ತಾಳೆ. ದಿನಕರ್ ತನ್ನ ದಿನನಿತ್ಯದ ಕಾಯಕಕ್ಕೆ ಹಾಜರಾಗಿದ್ದ. ಸೂರ್ಯನ ಕಿರಣ ರೂಮಿನಲ್ಲಿ ಪಸರಿಸಿದಾಗ ಎಚ್ಚರಗೊಂಡ ನಕುಲ್ ನಿಂಗಮ್ಮ ಕೊಟ್ಟ ಕಾಫಿ ಕುಡಿದವನು ನಿಂಗಮ್ಮನಿಗೆ ನೈರುತ್ಯ ಬಂದಾಗ ತನ್ನ ರೂಮಿಗೆ ಕಳಿಸುವಂತೆ ಹೇಳಲು ನಿಂಗಮ್ಮ ಅವರಿವತ್ತು ಕೆಲಸಕ್ಕೆ ಬರಲ್ಲ ಅಂತ ಶಾರದಮ್ಮ ಹೇಳಿದ ಮಾತನ್ನೇ ನಕುಲ್ ತಿಳಿಸಲು ಕೋಪದಿಂದ ತನ್ನ ಅಜ್ಜಿಯ ರೂಮ್ಗೆ ಹೋದ ನಕುಲ್ ತನ್ನ ಕೋಪ ಪ್ರದರ್ಶನ ಮಾಡುತ್ತಾ ನೈಋತ್ಯ ಬಗ್ಗೆ ಕೇಳಲು ಅಜ್ಜಿ ಏನೊಂದು ಹೇಳದೆ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಎಂದು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಹೇಳಲು ಕಾಲನ್ನು ಜೋರಾಗಿ ನೆಲಕ್ಕೆ ಅಪ್ಪಳಿಸಿ ಅಲ್ಲಿಂದ ಸೀದಾ ತನ್ನ ಮನೆಯ ಮುಂಭಾಗದಲ್ಲಿ ಕೆಲಸ ಮಾಡುವ ಸೆಕ್ಯೂರಿಟಿ ಬಳಿ ನೈಋತ್ಯ ಹೋದ ಸಮಯ ಹಾಗೂ ಅವಳು ಬುಕ್ ಮಾಡಿಕೊಂಡು ಹೋದ ಕ್ಯಾಬ್ ನಂಬರ್ ಪಡೆದು ಡ್ರೈವರ್ ಬಗ್ಗೆ ತಿಳಿದುಕೊಂಡು ಅವನ ಫೋನ್ ಕರೆ ಮಾಡಿ ನೈಋತ್ಯ ಹೋದ ಜಾಗ ಪತ್ತೆ ಹಚ್ಚಿದವನು ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ತನ್ನ ಕಾರ್ ಹೊರತೆಗೆದವನು ಅಲ್ಲಿ ನಿಲ್ಲದೆ ಸದಾಶಿವನ ಮನೆ ಕಡೆ ಪ್ರಯಾಣ ಸಾಗಿತ್ತು. ನೈಋತ್ಯ ಮೇಲೆ ನಕುಲ್ಗೆ ಮೂಡಿತ್ತು ಅಸಮಾಧಾನದ ಕಿಚ್ಚು. ತನ್ನ ಬಳಿ ಏನೊಂದು ಹೇಳದೆ ಕೇಳದೆ ದುಷ್ಟರ ಮನೆಗೆ ಹೋಗಿದ್ದಾಳೆ ಎಂದರೆ ಏನೋ ಮುಖ್ಯವಾದ ವಿಚಾರವೇ ಆಗಿರುತ್ತದೆ ಎಂದು ಅಂದಾಜಿಸಿದ ನಕುಲ್ ಅವಸರವಾಗಿ ಸುಹಾಸ್ಗೆ ಕರೆ ಮಾಡಿ ಸದಾಶಿವಯ್ಯನ ಮನೆ ವಿಳಾಸ ತಿಳಿಸಿ ಅಲ್ಲಿಗೆ ಸರಳಾಳನ್ನು ಕರೆ ತರುವಂತೆ ತಿಳಿಸಿ ಕರೆ ಮುಂಡರಿಸಿದ. ಅವನಿಗೆ ಅರ್ಧ ಯುದ್ಧ ಗೆದ್ದಷ್ಟೇ ಸಮಾಧಾನ. ಕಾರಿನಿಂದ ಇಳಿದ ನೈಋತ್ಯ ಆಶ್ಚರ್ಯಚಕಿತಳಾಗಿ ಸುತ್ತಲೂ ಕಣ್ಣಾಡಿಸಲು ಕೊಂಚ ಅನುಮಾನ ಮನದಲ್ಲಿ ಸುಳಿದು ಮರೆಯಾಗಿತ್ತು. ಸಾಮಾನ್ಯ ನಿಶ್ಚಿತಾರ್ಥಕ್ಕೆ ಇಷ್ಟೊಂದು ಅದ್ಧೂರಿ ಅಲಂಕಾರ ಬೇಕಿತ್ತಾ ಎಂದು ಸುತ್ತಲೂ ಕಣ್ಣಾಯಿಸಿದಳು. ವಿಕ್ರಮ್ ನಿವಾಸ ಅರಮನೆಯಂತೆ ಕಂಗೊಳಿಸುತ್ತಿತ್ತು. ಎಲ್ಲಿ ನೋಡಿದರೂ ಹೂವಿನ ಅಲಂಕಾರ, ತಳಿರು ತೋರಣ, ಜಗಮಗಿಸುವ ವಿದ್ಯುತ್ ಲೈಟ್ಗಳ ಅಲಂಕಾರ, ಬಣ್ಣ ಬಣ್ಣದ ತರತರಹದ ಬಟ್ಟೆಯಲ್ಲಿ ಮಿನುಗುತ್ತಿರುವ ಹೆಂಗಳೆಯರು, ಹರೆಯದಲ್ಲಿರುವ ಯುವತಿ ಯುವಕರು, ಅಲಂಕಾರದಲ್ಲಿ ಬಳಸಿದ್ದ ಹೂವನ್ನು ಕಿತ್ತು ಆಡುತ್ತಿರುವ ಮಕ್ಕಳು, ಒಟ್ಟಾರೆ ಸ್ವರ್ಗಲೋಕಕ್ಕೆ ಕಿಚ್ಚು ಹಚ್ಚುವಂತೆ ತಯಾರಾಗಿತ್ತು ಸದಾಶಿವನ ಮನೆ. ವಿಕ್ರಮ್ ಬಿಳಿ ಪಂಚೆ ಹಾಗೂ ಶರ್ಟ್ನಲ್ಲಿ ಮಿಂಚುತ್ತಿದ್ದ. ಅವನು ಆಸೆಪಟ್ಟಂತೆ ನೈಋತ್ಯ ಜೊತೆ ನಿಶ್ಚಿತಾರ್ಥ ಜೊತೆ ನಡೆಯುವ ತನ್ನ ಮದುವೆಯ ಬಗ್ಗೆ ತುಂಬ ಉತ್ಸುಕನಾಗಿದ್ದ. ಅವನ ತಂದೆ ರಾತ್ರಿಯೇ ತಾವು ಮಾಡಿರುವ ಕುತಂತ್ರದ ಕೆಲಸವನ್ನು ಅವನಿಗೆ ತಿಳಿಸಿದ್ದರು. ಬಾಗಿಲಲ್ಲೇ ನಿಂತ ನೈಋತ್ಯಳನ್ನು ಒಳಬರಮಾಡಿಕೊಂಡಿದ್ದರು ಸತ್ಯಭಾಮ. ಅವಳಿಗೆ ಹೇಗಾದರೂ ಮಾಡಿ ಇಲ್ಲಿಂದ ಸಾಗ ಹಾಕಿದರೆ ಸಾಕು ಎಂದು ಹೇಳುತ್ತಾ ಒಳಗಡೆ ಹೊರಟವರ ದೃಷ್ಟಿ ದಪ್ಪ ಕಣ್ಣು ಬಿಡುತ್ತಾ ನಿಂತ ಸದಾಶಿವಯ್ಯನ ಮೇಲೆ ನೆಟ್ಟಿತ್ತು. ಭಯದಿಂದ ಏನೊಂದು ಮಾಡದೆ ಸಂದಿಗ್ಧ ಪರಿಸ್ಥಿತಿ ಸತ್ಯಭಾಮಗೆ ಎದುರಾಗಿತ್ತು. ಒಳಬಂದ ನೈಋತ್ಯ ಏನೂ ತಿಳಿಯದೆ, ಅತ್ತೆ, ಕೇವಲ ನಿಶ್ಚಿತಾರ್ಥಕ್ಕೆ ಇಷ್ಟೊಂದು ಅದ್ಧೂರಿತನದ ಅವಶ್ಯಕತೆ ಏನಿತ್ತು? ಒಳ್ಳೆ ಮದುವೆ ಥರ ಚಪ್ಪರ ಹಾಕಿ ತಳಿರು ತೋರಣಗಳಿಂದ ಶೃಂಗಾರ ಮಾಡಿದ್ದೀರಾ, ಹಾಗೆ ಮಂಟಪ ಕೂಡ ರೆಡಿಯಾಗಿದೆ ಎಂದು ತನ್ನ ಅತ್ತೆಯ ಭುಜ ಹಿಡಿದು ಕೇಳಲು ಅಲ್ಲಿಯವರೆಗೂ ತಡೆದುಕೊಂಡಿದ್ದ ದುಃಖ ಕಣ್ಣೀರ ರೂಪದಲ್ಲಿ ಸತ್ಯಭಾಮ ಕಣ್ಣಿಂದ ಜಾರಿತು. ಏನಾಯಿತು ಅತ್ತೆ ಎಂದು ಮತ್ತೊಮ್ಮೆ ಮಗದೊಮ್ಮೆ ಕೇಳಲು ಸತ್ಯಭಾಮ ತನ್ನ ಗಂಡನ ಕುತಂತ್ರದ ಬುದ್ಧಿಯನ್ನು ನೈಋತ್ಯಳಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಸುಮ್ಮನೆ ನಿಂತವಳನ್ನು ನೋಡಿದ ಸತ್ಯಭಾಮ, ಇಲ್ಲಿಂದ ಹೇಗಾದರೂ ಮಾಡಿ ತಪ್ಪಿಸ್ಕೊಂಡು ಬಿಡು ಮಗಳೇ, ನಾನು ಇಲ್ಲಿನ ಪರಿಸ್ಥಿತಿ ನಿಭಾಯಿಸ್ಕೊಂಡು ಹೋಗ್ತೀನಿ ಎಂದು ಅವಳಿಗೆ ಅಭಯ ನೀಡಲು ನಿರಾಕರಿಸಿದ ನೈಋತ್ಯ, ಕೊಟ್ಟ ಮಾತಿಗೆ ತಪ್ಪಲು ನನ್ನ ಕೈನಿಂದ ಆಗಲ್ಲ ಅತ್ತೆ, ಬಂದದ್ದು ಅನುಭವಿಸಿ ಸಾಯ್ತೀನಿ ಎಂದು ಅಲ್ಲೇ ಇದ್ದ ಮಂಚದ ಮೇಲೆ ದೊಪ್ಪೆಂದು ಕೂರುತ್ತಾಳೆ. ಸ್ವಲ್ಪ ಸಮಯದ ಬಳಿಕ ನೈರುತ್ಯಳನ್ನು ಮದುವೆಗೆ ತಯಾರು ಮಾಡಲು ಹೆಣ್ಣು ಮಕ್ಕಳ ಗುಂಪು ನೈರುತ್ಯ ತಂಗಿದ್ದ ರೂಮಿಗೆ ಬಂದಿದ್ದರು. ಬಂದವರು ಸತ್ಯಭಾಮನನ್ನು ಹೊರಗೆ ಕಳುಹಿಸಿ ಚಂದದ ರೇಷ್ಮೆ ಸೀರೆಯನ್ನು ಉಡಿಸಿ ಮೊಗ್ಗಿನ ಜಡೆ ಹಾಕಿ ಒಡವೆಯನ್ನು ಹಾಕಿ ಬಂಗಾರದ ಗೊಂಬೆಯಂತೆ ಕಾಣುತ್ತಿದ್ದವಳ ನೋಡುವುದೇ ಅದೃಷ್ಟ ಎನ್ನುವ ಹಾಗೆ ಕಾಣುತ್ತಿದ್ದಳು. ರೆಡಿಯಾದ ನೈರುತ್ಯಳನ್ನು ಕರೆದುಕೊಂಡು ಬಂದು ಸಿದ್ಧವಾದ ಮದುವೆ ಮಂಟಪದಲ್ಲಿ ಕೂರಿಸಿ ವರನನ್ನು ಕೂಡ ಅವಳ ಪಕ್ಕದಲ್ಲಿ ಕೂರಿಸಿ ಪೂರ್ತಿ ಶಾಸ್ತ್ರಗಳನ್ನು ಪೂರ್ಣ ಮಾಡದೆ ಹೂವಿನ ಹಾರವನ್ನು ಬದಲಾಯಿಸಲು ಹೇಳಿ ಅವಸರವಾಗಿ ತಾಳಿಯನ್ನು ವಿಕ್ರಮ್ ಕೈಗೆ ನೀಡುತ್ತಾ ತಾಳಿ ಕಟ್ಟು ಎಂದು ಹೇಳುತ್ತಾರೆ. ಕ್ಯಾಬ್ ಡ್ರೈವರ್ ಹೇಳಿದ ವಿಳಾಸಕ್ಕೆ ಬಂದವನಿಗೆ ಹೃದಯ ಬಡಿತ ಏರುಪೇರು ಆಗುವಂಥ ವಿಷಯ ಗೊತ್ತಾಗಿತ್ತು. ಅದುವೇ ವಿಕ್ರಮ್ ನೈರುತ್ಯ ಮದುವೆ. ಇನ್ನೇನು ನೈರುತ್ಯ ಕೊರಳಿಗೆ ವಿಕ್ರಮ್ ತಾಳಿ ಕಟ್ಟಬೇಕು, ಅಷ್ಟರಲ್ಲಿ ನಿಲ್ಲಿಸಿ ಎಂಬ ಶಬ್ದ ಬಂದತ್ತ ಎಲ್ಲರ ಚಿತ್ತ ಅಲ್ಲಿ ನಿಂತದ್ದು ಸರಳ. ವಿಕ್ರಮ್ ಮುಖದಲ್ಲಿ ಆಗಲೇ ಶುರುವಾಗಿತ್ತು ಆತಂಕ. ಸರಳಳ ವಿಷಯ ತನ್ನ ತಂದೆಗೆ ತಿಳಿದರೆ ನನ್ನನ್ನು ಜೀವಂತ ತಿಥಿ ಮಾಡುತ್ತಾರೆ ಎಂಬುದು ವಿಕ್ರಮ್ಗೆ ಖಾತ್ರಿಯಾಗಿತ್ತು. ಬೆವರುತ್ತಲೇ ಹಸೆಮಣೆ ಮೇಲಿಂದ ಎದ್ದ ವಿಕ್ರಮ್ ಹೆದರುತ್ತಲೇ ಸರಳಳ ಬಳಿ ಬಂದು ನಿಂತ. ಕಣ್ಣಲ್ಲಿ ಅವಳಿಗೆ ಇಲ್ಲಿಂದ ಹೋಗು ಎಂದು ಸೂಚಿಸುತ್ತಾ ನಿಂತಿರಲು ಅವನ ಕೆನ್ನೆಗೆ ಬಲವಾಗಿ ಬಾರಿಸಿದ್ದ ನಕುಲ್. ಇದೆಲ್ಲವನ್ನು ಮೂಕ ಪ್ರೇಕ್ಷಕಿಯಂತೆ ನೋಡುತ್ತಾ ನಿಂತಿದ್ದ ಸತ್ಯಭಾಮ ಆ ಕಾಣದ ದೇವರಿಗೆ ಅದೆಷ್ಟು ಬಾರಿ ನಮಸ್ಕರಿಸಿದ್ದರೋ ಆ ಭಗವಂತನಿಗೇ ಗೊತ್ತು. ಎಲ್ಲವನ್ನು ನೋಡುತ್ತಿದ್ದ ಸದಾಶಿವನ ಕೋಪ ಉತ್ತುಂಗದ ತುತ್ತತುದಿಯಲ್ಲಿತ್ತು. ಆದರೆ ಏನು ಕೂಡ ಮಾಡಲಾಗದ ಅಸಹಾಯಕ ಸ್ಥಿತಿ. ಎದುರಿಗೆ ನಿಂತಿರುವ ವ್ಯಕ್ತಿ ಸಾಮಾನ್ಯನಲ್ಲ ಎಂಬುದು ಅವನಿಗೆ ತಿಳಿದಿರುವ ಸತ್ಯ. ಹಾಗಾಗಿ ಏನೊಂದು ಮಾತನಾಡದೆ ಸುಮ್ಮನೆ ನಿಂತಿದ್ದ. ಇತ್ತ ಪುರೋಹಿತರು ಸಮಯ ಮೀರುತ್ತಿದೆ, ಹೆಣ್ಣು ಮಗಳು ಒಂದು ಬಾರಿ ಕುಳಿತ ಮೇಲೆ ಮದುವೆ ಆಗದೆ ಇಲ್ಲಿಂದ ಎದ್ದು ಹೋಗಬಾರದು ಎಂದು ಹೇಳಲು ಅವಳ ಪಕ್ಕ ಏನೊಂದು ಯೋಚಿಸದೆ ಕುಳಿತ ವ್ಯಕ್ತಿಯನ್ನು ನೋಡಿದವರಿಗೆಲ್ಲ ಇದು ಹಗಲು ಕಾಣುತ್ತಿರುವ ಕನಸು ಎಂದೆನಿಸುವುದಂತೂ ಸತ್ಯ. ಆದರೆ ಇದರ ಪರಿವೇ ಇಲ್ಲದೆ ಕುಳಿತವಳು ಅವಳು. ಅವನ ಮನದಲ್ಲಿ ದ್ವೇಷದ ಕಿಡಿ ಆಗಲೇ ಹೊಗೆ ಆಡಲು ಶುರುವಾಗಿತ್ತು. ತಗ್ಗಿಸಿ ಕುಳಿತಿದ್ದ ನೈರುತ್ಯ ಕಣ್ಣಿಂದ ಜಾರುತ್ತಿತ್ತು ಕಣ್ಣೀರು. ಅದನ್ನು ತೊಡೆದುಕೊಳ್ಳುವ ಗೋಜಿಗೂ ಹೋಗದೆ ಏನಾದರೂ ಆಗಲಿ, ಬೇಕಾದರೆ ಈ ಪ್ರಾಣವೇ ಹೋಗಲಿ, ಈ ಹಸೆಮಣೆ ನನ್ನ ಪಾಲಿನ ಯಮದೂತ ಆಗಿರಲಿ, ನನ್ನ ಶತ್ರುವಿಗೂ ಈ ಪರಿಸ್ಥಿತಿ ಕೊಡಬೇಡ ಭಗವಂತ ಎಂದು ಬೇಡಿಕೊಳ್ಳುತ್ತಿದ್ದವಳ ಕಿವಿಗೆ ಬಿದ್ದಿತ್ತು ಗಟ್ಟಿಮೇಳ ಎನ್ನುವ ಸದ್ದು. ಕತ್ತು ಬಗ್ಗಿಸಿ ಕೂತವಳ ಕೊರಳಲ್ಲಿ ಬಿದ್ದಿತ್ತು ಅರಿಶಿಣದ ದಾರದ ಜೊತೆ ಇರುವ ಮಾಂಗಲ್ಯ. ಈಗವಳು ನೈರುತ್ಯ. ಮುಂದುವರಿಯುವುದು.